ನೀನ್ ಕುಣ್ಕ ಕುಣ್ಕ ಬರ್ದೇ ಇದ್ರೆ ಅಲ್ಲಿ ಮದುವೆ ನಡೆಯೋಣ ನನ್ನ ಮಗ ಮಗಳೇ.
ಹೌದೌದು, ನಾನು ಹೋಗ್ಲಿಲ್ಲ ಅಂದ್ರೂ ನಡೀತದೆ, ನಿಮ್ಮ ನೀನ್ ಹೋಗ್ಲಿಲ್ಲ ಅಂದ್ರೂ ಮದ್ವೆ ನಡೀತದೆ. ಲೇ ಯಪ್ಪ, ಎದೆಗುದ್ದಿರ ಬೆಳ್ದಿರೋ ಮಗಳಿಗೆ ಒಂದ್ ಮದ್ವೆ ಮಾಡೋ ಯೋಗ್ಯತೆ ಇಲ್ಲ.
ಹೇಳು.
ಅದಕ್ಕೆ ಕಂಡೋರ್ ಮನೆ ಮದ್ವೆನಾದ್ರೂ ನೋಡಿ ಸಂತೋಷ ಪಡವ ಅಂತ ಬರ್ತಾ ಇರೋದು.
ಬೇರೆಯವ್ರ ಮದುವೆ ನೋಡಿದ್ರೆ ನಿನ್ ಮದುವೆ ಆದಾಗ ಆದ ನನ್ನ ಮಗಳೇ, ಅವ್ರ ಗಂಟ ನಿನ್ ಗಂಡ ಆದಾಗ ಆಗಿದೆ.
ನನಗಂತೂ ಗಂಡಿಲ್ಲ, ಅವಳು ಗಂಡು ನೋಡ್ಕೊಂಡೆ ಸುಖ ತಗೊಳವ ಅಂತ. ಅಲ್ಲ ಕಣಪ್ಪಯ್ಯ, ಎಷ್ಟು ವರ್ಷ ಆಯ್ತು ನಾನು ನಾಚಿಕೆ ಮಾನ ಮರ್ಯಾದೆ ಎಲ್ಲಾನು ಬಿಡ್ಬಿಟ್ಟು ಕೇಳ್ತಾ ಇದ್ದೀನಿ, ನನಗೆ ಮದುವೆ ಮಾಡಪ್ಪ ಮದುವೆ ಮಾಡಪ್ಪ ಅಂತ. ನೀನ್ ಮಾತ್ರ ನನಗೆ ಮದುವೆ ಮಾಡ್ತಾ ಇಲ್ಲ. ರಾತ್ರಿ ಆಯ್ತಿದ್ದಂಗೆ ತಲೆ ಮೇಲೆ ಕಂಬಳಿ ಹೊತ್ಕೊಂಡು ಆ ಮೂಲೆ ಮನೆ ಮಲ್ಲವಂತ ಕೊಯ್ತಾ ಇರ್ತೀಯ. ಆ ಅಲ್ಲ, ಈ ವಯಸ್ಸಲ್ಲಿ ನಿನಗೆ ಬೇಕು, ನಮಗ್ ಬ್ಯಾಡವಾ?
ಮುಚ್ಚಮ್ಮಣ್ಣನೇ. ಆಯ್ತು ಬಾ ಮದುವೆ ಹೋಗುವ. ಮುಂಡದೆ ಏನು ಅವನು ಆಚೆಗೆ ಬೀದಿಲ್ಲ ತಾನೆ ಆಡ್ತಾನೋ.
ಆ ಗೊತ್ತಾಗ್ಲೇ ಹೇಳು ಮುರ್ಗೆಂಪ ಎಂತವನು ಅಂತ ಅವ್ರಿಗುವೆ.
ಆಯ್ತು ಬಾ.
ಅವರು ತಿಳ್ಕೋಬೇಕು ಪಂಚೆಯ ಮ್ಯಾಕೆತ್ ಕಟ್ದಾಗ್ಲೇ ಏನೋ ಅದೇ ಮ್ಯಾಟ್ರು ಅಲ್ಲಿ ಅಂತ. ಅಲ್ಲ ಕಣಪ್ಪಯ್ಯ, ನಮ್ಮವ್ವನ ಬ್ಯಾಗ ಮ್ಯಾಕ್ ಕಳಿಸ್ಬಿಟ್ಟಲ್ಲ, ಕಂಡೋರ್ ಗದ್ದೆಲಿ ನೀರ್ ಬಿಡಕ್ಕೆ ತಾನೇ ನಮ್ಮವ್ವನ ಮ್ಯಾಕ್ ಕಳಿಸ್ಬಿಟ್ಟಿದ್ದು.
ಹೇಳವ. ನಾನು ಹೋಗಿ ಹೇಳದ್ನ ಅವನ ಆ ದೇವ್ರ ಕರ್ಸ್ಕೊ ಹೊರಟದ್ದು.
ಏ ದೇವ್ರ ಕರ್ಸ್ಕೊ ಹೋಗಿ, ನನಗೆ ಯಾಕೋ ನಿನ್ ಮೇಲೆ ಅನುಮಾನ, ಎಲ್ಲಿ ಮೆಟ್ರ ಮುಕ್ಬಿಟ್ಟು ಸಾಯಿಸ್ಬಿಟ್ಟ ನಮ್ಮವ್ವನ ಅಂತ.
ಆ ನಿನ್ನ ಸೋಸ್ಬಿಡ್ತೀನಿ ನೋಡು.
ಆ ನನಗೆ ಗೊತ್ತು ಗೊತ್ತು ನೀನ್ ಹಿಂಗೆ ಮಾಡ್ತೀಯ ಅಂತ.
ಆಯ್ತು ಆಯ್ತು ಬಾ ಮದುವೆಗೆ ಹೋಗುವ.
ನಿಜವಾಗ್ಲೂ ನಂಗೆ ಮದ್ವೆ ಮಾಡ್ತೀಯ ತಾನೇ?
ಮದುವೆ ಮಾಡ್ತೀನಿ. ಒಂದ್ ಕೆಲಸ ಮಾಡು ಮಗಳೇ, ಅಲ್ಲಿ ಮದುವೆ ಮೇಲೆ ನನ್ ಪಕ್ಕದಲ್ಲೇ ಕೂತ್ಕೊ ಮಗಳೇ.
ಏನು? ಹಾ ಹಾ, ನಿನ್ ಪಕ್ಕದಲ್ಲಿ ಕೂತ್ಕೊಂಡ್ರೆ ಗಂಡಕ್ಳು ನನ್ನೆಲ್ಲಿ ನೋಡವು?
ಆತ್ ಯಾಕೆ ನಮ್ಮ ಮಾಡೋದೇನೋ ಹೇಳುದು, ಆಂಬ್ರಳ್ಳಿ ಹೇಗೂ ಸರಿ ಇಲ್ಲ, ಕಣ್ಣು ನೋಡಿದು
ಹಾ ಹಾ, ಅವ್ವಾ, ಯಾರು ಹೇಳಿದ್ದು ಅಂಬ್ರಳ್ಳಿ ಐಕ್ಳು ಸರಿ ಇಲ್ಲ ಅಂತ? ಚಿಂದಂತವು.
ನಾನು ಹೇಳುದಂತ ಕೇಳೋ ಮುಂಡದೆ.
ಹೋಗ್ಲಿ ಹೇಳತ್ತಾಗೆ, ಪುನಃ ಅದೇ ಅನ್ಬೇಡ ನೀನು ಆಮೇಲೆ.
ಆಂಬ್ರಳ್ಳಿ ಹೇಗೂ ಸರಿ ಇಲ್ಲ, ಕಣ್ಣು ನೋಡಿದು, ಅಲ್ಕಿಸಿದು, ಲಂಗ ಹೇಳಿದು, ಹಿಂಗೆಲ್ಲ ಮಾಡ್ತದೆ.
ಅಯ್ಯ ಕೂತ್ಕಪ್ಪಯ್ಯ, ವಯಸ್ಸಲ್ಲಿ ನೀ ಮಾಡಿರೋದೇ ಅವು ಮಾಡ್ತಾ ಇರೋದು ಕಣಂತೆ.
ಏ ನಮ್ಮ ವಯಸ್ಸಲ್ಲಿ ಬಂದ್ರೆ ಕೇಳಲ್ಲ ಮಗಳ.
ಸರಿ ಅಪ್ಪಯ್ಯ ಆಯ್ತು, ನೀನ್ ಹೇಳ್ದಂಗೆನೆ ನಿನ್ ಪಕ್ಕನೇ ಇರ್ತೀನಿ, ಸರಿನಾ?
ನನ್ ಮುದ್ದನ್ ಮಗಳಲ್ವಾ ನೀನು?
ಅಪ್ಪಯ್ಯ, ಸುತ್ತ ಮುತ್ತ ಎಲ್ಲಿ ಹುಡುಕಿದ್ರು ನಿನ್ನಂತ ಅಪ್ಪಯ್ಯ ಎಲ್ಲೂ ಸಿಗಲ್ಲ ಕಣಪ್ಪಯ್ಯ.
ಹೇಳು. ಹಾ, ನಿನ್ನಂತ ಮಗಳೆಲ್ಲಿ ಸಿಕ್ಕಳ ಮಗಳೇ?
ಮುದ್ದ.
ಮುದ್ದು ಕಲಲೆ.
ಯಾರು ನೋಡ್ಲಿ ಆಡಲೆ ತಮಾಷೆ ಅನ್ನ
ಮಡಗು, ಕೆಳಗೆ ಕೆಳಗೆ ಮಡಗು. ಸುಮ್ಮನಿರು.
ಮೊದ್ಲು ಅವ್ರ ಹಾಕ್ಸು.
ಮೋಸ, ಶುದ್ಧ ಮೋಸ. ಏ ಮಹೇಶ, ಏನೋ ನಿನ್ನ ಮೋಸದಾಟ?
ಏ ರುದ್ರೇಶ, ಏನದು?
ಅಪ್ಪ, ಅಂದು ನೋಡಿದ ಹುಡುಗಿ ಈಕೆ ಅಲ್ಲಪ್ಪ.
ಏನು? ಹೌದು, ಅಂದು ನಾವು ನೋಡಿದ ಹುಡುಗಿ ಈಕೆ ಅಲ್ಲ. ಏ ಮಹೇಶ, ಅಂದು ನಾವು ನೋಡಿದ ಹುಡುಗಿ ಎಲ್ಲೋ?
ನಾನು ಇಲ್ಲೇ ಇದ್ದೀನಿ.
ಹೌದು ಅಪ್ಪ, ನಾನು ನೋಡಿ ಮೆಚ್ಚಿ ಮದುವೆ ಆಗಬೇಕಾದದ್ದು ಇವಳನ್ನೇ.
ನೀವು ನೋಡಿದ್ದು ನನ್ನನ್ನೇ, ಆದ್ರೆ ಆ ವಿಧಿ ಎಳೆದು ತಂದಿದ್ದು ನನ್ನ ತಂಗಿನ.
ಕರ್ಕೊಬಲ ಅವಳ, ಕರ್ಕೊಬಲ ಹಂಚ್ಕೊ.
ಏ ಮಹೇಶ, ಏ ಮಹೇಶ, ಒಬ್ಬಳನ್ನ ತೋರಿ ಇನ್ನೊಬ್ಬಳನ್ನ ಮದುವೆ ಮಾಡೋಕೆ ನಿನ್ ತಂಗಿಯನ್ನು ಕುರುಡಿನೋ ಕುಂಟಿನೋ?
ಕುರುಡಿ ಸಾವ್ಕಾರ್ರೆ, ಕುರುಡಿ.
ಏನು, ಈ ಕುರುಡಿ ತಂಗಿನ ನನ್ ಮಗನ ಕೋಳು ಕಟ್ಟಿ ತಮಾಷೆ ಮಾಡ್ಬೇಕಂತಿದ್ಯಾ? ಈ ನಿನ್ನ ಅಂಗೈನ ತಂಗಿಯ ಬಾಳು ಬಂಗಾರವಾಗಲು ನನ್ ಮಗನೇ ಬೇಕಾಗಿತ್ತೇನೋ?
ನಿನ್ನ ತಂಗಿಯ ಬಾಳಿಗಾಗಿ ನನ್ನ ಮಗನೇ ಆಗ್ಬೇಕಾಗಿತ್ತ?
ನಿನ್ನ ತಂಗಿ ಬಾಳು ಉದ್ಧಾರ ಮಾಡೋದಕ್ಕೆ ನನ್ ಮಗನೇ ಆಗ್ಬೇಕಾಗಿತ್ತಾ?
ಸಾವುಕಾರ್ರೆ, ಮೂಳೆ ಇಲ್ಲದ ನಾಲ್ಗೆ ಅಂತ ಬಾಯಿ ಬಂದಂಗೆಲ್ಲ ಮಾತಾಡ್ಬೇಡಿ. ದಯವಿಟ್ಟು ನೀವು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟಿದ್ದೀನಿ. ಉದಾರ ಮನಸ್ಸಿನಿಂದ ಈ ಮದುವೆ ಒಪ್ಕೊಳ್ಳಿ ಹೊಡೆದ್ರೆ ಒಪ್ಕೊಳ್ಳಿ.
ವರದಕ್ಷಿಣೆ ರೂಪದಲ್ಲಿ ಈ ಕೂಡಿ ನನ್ನ ಮಗನ ಕೊಳ್ಳು ಕಟ್ಟು ಬದಲು ಈಕೆಯಿಂದಲೇ ವೇಷವಾಟಿ ಕಳಿಸಿದ್ರೆ ಹಣ ಸಂಪಾದನೆ ಮಾಡ್ಬೋದಲ್ಲ.
ಸಾವುಕಾರ್ರೆ, ಮೂಳೆ ಇಲ್ಲದ ನಾಲ್ಗೆ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡಿ. ನಾನು ಮಾಡಿದ ತಪ್ಪಿಗೆ ಬೇಕಾದ್ರೆ ನಿಮ್ ಕಾಲಿನ ಚಪ್ಪಲಿಯಿಂದ ಎಡೆ ಹಾಕೊಳ್ಳಿ. ನನ್ನ ತಂಗಿಯ ಹೊಸ ಜೀವನ ರೂಪಿಸ್ಕೊಡಿ ರಾಮಲಿಂಗಪ್ಪನವರೇ, ಹೊಸ ಜೀವನ ರೂಪಿಸ್ಕೊಡಿ.
ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ ಅಂದ್ಮೇಲೆ ಈಕೆನ ಯಾಕೋ ನನ್ನ ಮಗನ ಕಟ್ಟಿ ತಮಾಷೆ ನೋಡ್ಬೇಕಂತಿದ್ಯೇನೋ? ಏ ಮಹೇಶ, ನನ್ನ ಮಗನ ಕೈ ಹಿಡಿಯಲು ನೂರಾರು ಹೆಣ್ಣುಗಳು ಇರುವೆ ಇರುವೆ ಬಂದಂಗೆ ಗೊತ್ತಿತ್ತು. ಈ ನಿನ್ನ ಅಂಗವಿನ ತಂಗಿಯ ಕಟ್ಕೊಳ್ಳುವಂತ ಗತ್ಕೆಟ್ ಕೆಲಸ ನಮ್ಗೇನಿಲ್ಲ.
ನೋಡಿ, ನಮ್ಮ ಅಣ್ಣ ಮಾಡಿದ ತಪ್ಪಿಗೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ನನ್ನ ಮದುವೆ ಮುಂದಾಲೋಚನೆ ಮಾಡದೆ ನಮ್ಮಣ್ಣ ತುಡುಕ್ ಬಿಟ್ಟಿದ್ದಾರೆ. ದಯವಿಟ್ಟು ನಮ್ಮಣ್ಣನ ಕ್ಷಮಿಸ್ಬಿಡಿ.
ನಿನ್ನಂತ ಕೂಡಿಯ ಕೈ ಹಿಡಿಕೆ ನಾನೇ ಆಗ್ಬೇಕಾಗಿತ್ತೇನೋ? ಈ ವಿಶಾಲವಾದ ಪ್ರಪಂಚದಲ್ಲಿ ನಿನ್ನಂತೆ ಕುರುಡ್ರು ಅಂಗವಿಕಲರು ಬೇಜಾನ್ ಜನ ಇದ್ದಾರೆ. ಅವರೆಲ್ಲ ಯಾರನ್ನಾರ ಮದುವೆ ಆಗ್ದೇನೆ ನನ್ನಂತ ಹುಡುಗನೇ ಬೇಕಾಗಿತ್ತೇನೋ?
ಸಾಕು ಸುಮ್ಮನೆ. ಅವಿವಾಹಿತರ ಮಾತುಗಳನ್ನಾಡಿ ಅವಿವಾಹಿತ ಹೆಣ್ಣಿನ ಮನನೊಯ್ಯುವಂತೆ ಮಾತಾಡಬೇಡಿ. ಅದನ್ನು ಸಹಿಸುವ ಶಕ್ತಿ ನಮಗಿಲ್ಲ. ನೋಡಿ, ನಿಮ್ ಕಾಲಿಗೆ ಬಿದ್ದಾರು ಬೇಡ್ಕತ್ತೀನಿ ರಾಮಲಿಂಗಪ್ಪನವ್ರೇ, ನನ್ನ ತಂಗಿಯ ಹೊಸ ಜೀವನ ರೂಪಿಸ್ಕೊಡಿ. ರಾಮಲಿಂಗಪ್ಪನವ್ರೇ, ಹೊಸ ಜೀವನ ರೂಪಿಸ್ಕೊಡಿ.
ಅಣ್ಣ ಹೇಳಣ್ಣ, ಹೇಳು. ಯಾಕಣ್ಣ ನನ್ನ ಮದುವೆ ಮಾಡೋ ಹುಚ್ಚು ನಿನಗೆ ಯಾಕಣ್ಣ? ದಯವಿಟ್ಟು ನನಗೆ ಮದುವೆ ಬೇಡ ಅಣ್ಣ. ನೋಡು, ನನ್ನನ್ನೆಲ್ಲೂ ಕಳಿಸ್ದೆ ಮದುವೆ ಮಾಡಬೇಡ ಅಣ್ಣ. ನೋಡು, ನನ್ನ ಒಬ್ಳೆ ನಾನು ನಿನಗೆ ತಂಗಿ, ಅಕ್ಕ ಇದ್ದಾಳೆ ಅಲ್ವಾ, ಅವಳಿಗೂ ಮಾಡೋಣ.
ಜಯಶ್ರೀ, ಎಂತ ಮಾತಾಡ್ಬಿಟ್ಟಿಯಮ್ಮ? ಇಷ್ಟೇನಮ್ಮ ಇನ್ನ ಅಣ್ಣನ ಬಗ್ಗೆ ಅರ್ಥ ಮಾಡ್ಕೊಂಡಿರೋದು?
ಅಣ್ಣ, ಯಾಕೆ ಇಷ್ಟಂತ ಅರ್ಥ ಮಾಡ್ತಾ ಇದೀಯ? ನನ್ನ ಅಕ್ಕ ಇದ್ದಾಳೆ ತಾನೆ, ಅವಳಿಗೆ ಮದುವೆ ಮಾಡು. ಅವಳು ಮಂಗಳ ವಾದ್ಯವನ್ನ ಕೇಳಿ ತುಂಬಾ ಸಂತೋಷ ಪಡ್ತೀನಿ ಅಣ್ಣ ನಾನು.
ಜಯಶ್ರೀ, ನಿನ್ನಂತ ಕುಲವತಿ ಹೆಣ್ಣಿಗೆ ಬೆಲೆ ಕೊಡಲಮ್ಮ ಈ ಸಮಾಜ. ಈ ಸಮಾಜ ಎಂತವ್ರಿಗೆ ಬೆಲೆ ಕೊಡ್ತದೆ ಅಂತಂದ್ರೆ, ಕಾಲೇಜಿನಲ್ಲಿ ಓದುವ ಕುರುಡು ನೆಪದಲ್ಲಿ ತನ್ನ ಸಹಪಾಠಿಗಳ ಒಂದಿಗೆ ಶೀಲ ಕಳ್ಕತ್ತಾರಲ್ಲ ಅಂತವ್ರು ಬೆಲೆ ಕೊಡ್ತದೆ ಈ ಸಮಾಜ. ಮದುವೆಗೆ ಮುಂಚಿತವಾಗಿ ಆಡಬಾರ್ದು ಆಟವನ್ನಾಡಿ ಮದ್ದೂರಲ್ಲ ಮಂಡ್ಯದಲ್ಲ ಸೈಟ್ ಕೊಟ್ಟು ಬೇರೆಯವ್ರು ಮದುವೆ ಮಾಡ್ತಾರಲ್ಲ ಅಂತವ್ರು ಬೆಲೆ ಕೊಡ್ತದೆ ಈ ಸಮಾಜ. ನಡಿಯಮ್ಮ, ಅಪ್ಪಾಜಿ ಸಂಪಾದನೆ ಮಾಡಿದ ಆಸ್ತಿಯಲ್ಲಿ ನಿನ್ನ ನನ್ನ ತಮ್ಮ ಅಂತ ತಿಳ್ಕೊಂಡು ಬಹು ಪ್ರೀತಿಯಿಂದ ಚೆನ್ನಾಗಿ ನೋಡಿ ಮನೇಲೇ ಇರುವಂತೆ ನಡಿಯಮ್ಮ.
ಸೌಕರ್ಯ.
ಸಾವುಕಾರ್ರೆ, ನೀವು ನಾಲ್ಕಾರು ಊರಿನಲ್ಲಿ ತಿರುಗಿದ್ದೀರಿ, ನೋಡಿದ್ದೀರಿ. ಅದಕ್ಕಿಂತ ಏನಾದ್ರು ಸ್ವಲ್ಪ ಕೀಳ ಸಾವುಕಾರ್ರೆ, ಇದು ಕೀಳ. ಹೋಗ್ಲಿ ಬಿಡಿ ಸಾವುಕಾರ್ರೆ, ನಿಮ್ಗೆ ಹೆಚ್ಚಾದ್ರೆ ನಮ್ಮ ಮನೇಲೆ ಮಡಿಕತ್ತೀನಿ.
ಏಯ್ ಬನ್ರ.
ನಿಲ್ಲಿ ಅಪ್ಪ ನಿಲ್ಲಿ. ಅಣ್ಣ, ಮನಸ್ಸ ಮಾನವನಾಗ್ಬೇಕಿನಹ ದಾನವನಾಗ್ಬಾರ್ದಣ್ಣ. ಅಪ್ಪಾಜಿ, ನೀವ್ ಎರಡು ಮಕ್ಳು ತಂದೆ ಆದ್ರೂ ಪ್ರಪಂಚ ಪರಿಜ್ಞಾನ ಇಲ್ವೇನಪ್ಪ? ಅಣ್ಣ, ನಾವೇನಿದ್ರು ಇತಿಹಾಸದಲ್ಲಿ ಸುವರ್ಣಾಕ್ಷರನ ಬರ್ದಿರುವಂತ ಕೆಲಸ ಮಾಡ್ಬೇಕಿನಹ ರಾಕ್ಷಸರಿಗೆ ಕೈ ಹಾಕ್ಬಾರ್ದಣ್ಣ. ಹೆಣ್ಣಿನ ಬಹಿರಂಗದ ಬಣ್ಣವನ್ನು ಕಂಡು ಕಾಮುಕ ತುಂಬಿರಿ ಈ ಪ್ರಪಂಚದಲ್ಲಿ. ಅಂಗವಿಕಲ ಅಂತರಂಗ ಅರಿವ ಸುವಾಚಾರಿಗಳು ಯಾರೂ ಇಲ್ಲ. ಆ ಸುವಾಚಾರಿ ನೀನಾಗ್ಬೇಕಣ್ಣ.
ಏ ಜಗದೀಶ,
ಈಕೆಗೆ ಕಣ್ಣಿಲ್ದರೇನು, ಗುಣವಿದೆ, ರೂಪವಿದೆ, ಶೀಲವತಿ. ಈಕೆಯನ್ನು ಕೈ ಹಿಡಿದು ಇವಳ ಬಾಳಿಗೆ ದಾರಿದೀಪ ಆಗ್ಬೇಕಣ್ಣ.
ಏ ಜಗದೀಶ, ಬಾಯಿ ಮುಚ್ಚ ಬಾಯಿನ. ಅಣ್ಣನಿಗೆ ಒಡ ಹುಟ್ಟಿದ ಅಣ್ಣನಿಗೆ ಎತ್ತ ತಂದೆಗೆ ಎದುರುತ್ತ ಕೂಡ ಆಗ್ಬಿಟ್ಟೇನೋ? ಅಣ್ಣನಿಗೆ ಅಪ್ಪನಿಗೆ ಬುದ್ಧಿ ಹೇಳುವಷ್ಟು ದೊಡ್ಡನಾಗ್ಬಿಟ್ಟೇನೋ? ನನ್ನ ಕೈನ ಏಟ್ ತಿಂದು ಇದು ಪುಸ್ತಕದಲ್ಲಿ ಬರೆದಿರೋ ಬದನೆಕಾಯಿ ಅಲ್ಲ ಕಣೋ, ಇದು ಜೀವನ. ಹೆಚ್ಚಿಗೆ ಮಾತನಾಡದೆ ಸುಮ್ಮನೆ ನಿಂತ್ಕೋ. ನನ್ನ ಕೈನ ಏಟ್ ತಿಂದು ಸುಮಾರು ದಿನ ಆಗದೆ. ನನ್ನ ಕೈಯಿಂದ ಏಟ್ ತಿನ್ಬೇಕು ಅಂತ ಆಸೆ ನಿನಗೆ?
ಒಡಿಯಪ್ಪ ಒಡಿ, ನಮಗೂ ಒಬ್ಳು ಮಗಳಿದ್ದು ಅವಳಿಗೂ ಕೂಡ ಇದೇ ಸ್ಥಿತಿ ಬಂದಿದಾಗ ನಾವೇನಪ್ಪ ಮಾಡ್ತಿದ್ದೋ? ಅಣ್ಣ, ಕೊನೆಯದಾಗಿ ಹೇಳ್ತೀನಿ, ಈಕೆಯನ್ನ ಕೈ ಹಿಡಿದು ನಿನ್ನ ಬಾಳ ಸಂಗತಿಗೆ ಸ್ವೀಕರಿಸಣ್ಣ.
ಜಗದೀಶು, ಬೇರೊಬ್ಬರಿಗೆ ಬುದ್ಧಿ ಹೇಳೋ ನೀನು. ನೀನೇ ಯಾಕೆ ಈ ಕುರುಡಿನ ಕೈ ಹಿಡ್ದು ಬಾಳ್ ಕೊಡಬಾರ್ದು?
ಆಯ್ತಣ್ಣ, ಖಂಡಿತ ಹೆಣ್ಣನ್ನ ನಾನೇ ಮದುವೆ ಮಾಡ್ಕತ್ತೀನಿ. ನಿನ್ನಂತ ನೀತಿ ಬಾಯವನಿಗೆ ಬುದ್ಧಿ ಕಲ್ಸಲೆಂದು ಈ ಹೆಣ್ಣನ್ನ ನಾನೇ ಮದುವೆ ಮಾಡ್ಕತ್ತೀನಿ.
ಜಗದೀಶ್ ನೋಡಿ, ಕಾಲೇಜ್ನಲ್ಲಿ ನೀವೊಂದು ಹುಡುಗಿನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀರಾ. ಆ ಹುಡುಗಿನೇ ಮದುವೆ ಮಾಡ್ತೀನಿ ಅಂತ ಮಾತು ಕೂಡ ಕೊಟ್ಟಿದ್ದೀರಾ. ಹಿಂದೆ ಮುಂದೆ ಆಲೋಚನೆ ಮಾಡದೆ ಈ ರೀತಿ ಮಾತಾಡಬೇಡಿ.
ಹೌದು, ನಾವು ಕಾಲೇಜ್ನಲ್ಲಿ ಪ್ರೀತಿ ಮಾಡ್ತಿದ್ದು ನಿಜ, ಅವಳ ಜೊತೆ ಹಾಡಿ ಕುಂದಿರೋದು ನಿಜ. ಆದ್ರೆ ಅವಳ ಶೀಲಾರಣ ಮಾಡಿಲ್ವಲ್ಲ ಅಂದಮೇಲೆ ಅವರು ಮತ್ತೊಬ್ಬರು ನೋಡ್ಕೊಂಡು ಮದುವೆ ಮಾಡ್ಕೊಂಡು ಸುಖವಾಗಿರ್ಬೋದಲ್ಲ.
ನೋಡಿ, ನಿಮ್ಮನ್ನೇ ಮನಸ್ಸು ತುಂಬ ತುಂಬಿಕೊಂಡು ನಿಮ್ಮನ್ನೇ ಪ್ರೀತಿ ಪ್ರೇಮ ಅಂತ ಅವಳು ಕನ್ಸು ಕಂಡ್ಕೊಂಡಿದ್ದಾಳೆ. ಅವಳಿಗೆ ಈ ರೀತಿ ಮೋಸ ಮಾಡಿ ನೀವು ಮದುವೆ ಆಗ್ಬಾರ್ದು. ನಾಳೆ ದಿವಸ ಅವಳೇನಾದ್ರೂ ನಿಮ್ಮ ಮೇಲೆ ದ್ವೇಷ ತೀರ್ಸ್ಕೊಳ್ಳಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ನಾನು ನೋಡಿದ ಹೆಣ್ಣಿಗೆ ರೂಟ್ ಗುಣ ಇದೆ, ಸೌಂದರ್ಯವತಿ, ತಿದ್ದಿ ತಿಳಿದ ಗಜಗೌರಿ ಅಂತಿರುವ ಆಕೆಯನ್ನ ಕೈ ಹಿಡಿಯಲು ನೂರಾರು ಗಂಡುಗಳು ಸಾಲ್ಗಟ್ಟು ನಿಲ್ಬೋದು. ಆದ್ರೆ ಈ ಕುರುಡಿಯನ್ನು ಮದುವೆಯಾಗಲು ಯಾರೂ ಮುಂದೆ ಬರ್ತಿಲ್ಲ. ಈಕೆಯನ್ನ ಕೈ ಸ್ವೀಕರಿಸಿ ನನ್ನ ಮನೆ ತುಂಬ್ಕೋತೀನಿ.
ಜಗದೀಶ್, ನಿಮ್ಮನ್ನೇ ಮೆಚ್ಚಿ ನಿಮ್ಮನ್ನೇ ಕೈ ಹಿಡಿಬೇಕಂತ ಇದ್ದವಳು ನಾಳೆ ದಿವಸ ನಿಮ್ಮೇಲಿನ ಸೇಡಿಗೋಸ್ಕರ ನಿಮ್ಮ ಸಂಸಾರನ ಛಿದ್ರ ಛಿದ್ರ ಮಾಡಿದ್ರೆ ಏನ್ ಮಾಡ್ತೀರಾ?
ಅವಳು ಮಾರಿಯಾದ್ರೆ ಅವಳನ್ನು ನರಕದಾದಿಗೆ ತಳ್ಳಲು ಮೇಲೊಬ್ಬ ದೇವರಿದ್ದಾನೆ. ಸರಿಯಾದ ಸಂಸಾರದಲ್ಲಿ ಸಿಡಿಮದ್ದು ಸಿಡಿಸುವ ದೇವತೆಗಳ ಹಿಂಜರಿಬೇಕಾದ್ರೆ ಇನ್ ನರ ಜನ್ಮನಾರಿಂದ ಹೇಗ್ ಸಾಧ್ಯ?
ಏನಮ್ಮ, ನನ್ನ ಮಗ ನೋಡಿ ಮೆಚ್ಚಿರೋ ಹುಡುಗಿ ನಿನ್ಗೇನ ಗೊತ್ತೇನಮ್ಮ?
ಅದು
ರಾಜಶ್ರೀ,
ಅವಳು ನನ್ನ ಪ್ರಾಣ ಗೆಳತಿ ರಾಧಾ ಅಂತ.
ಜಗದೀಶ್ ನೋಡಿ, ಈ ಕುರುಡಿ ಕಲ್ಯಾಣಕ್ಕೋಸ್ಕರ ನೀವು ನಂಬಿದ ಹೆಣ್ಣಿಗೆ ನೀವು ಮೋಸ ಮಾಡಬೇಡಿ. ನಾನು ಹೇಗೋ ಬದುಕೋತೀನಿ, ಇಲ್ಲಾಂದ್ರೆ ಯಾವುದಾದರೂ ಮೂಲೆಯಲ್ಲಿ ನಿಮ್ಮನೆ ದಾಸಿಯಾಗಿ ಬದುಕೊಳ್ತೀನಿ.
ಜಯಶ್ರೀ, ನೀವು ನಮ್ಮ ಮನೆಯ ದಾಸಿ ಆಗ್ಬೇಕಾಗಿಲ್ಲ. ನಮ್ಮ ಮನೆಯ ಮಹಾಲಕ್ಷ್ಮಿಯಾಗಿ ನನ್ನ ಬಾಳಿಗೆ ಸತಿ ಸಂಸಾರದ ಜ್ಯೋತಿ ಆಗ್ಬೇಕು.
ಜಗದೀಶ, ನಮ್ಮ ಮನೆತನದ ಘನತೆ ಗೌರವವನ್ನು ಮಣ್ಣು ಪಾಲ್ ಮಾಡಿ ಈ ಕುಡಿನ ಕಟ್ಕೋಬೇಕು ಅಂತಿದೀಯಾ? ನೋಡು, ಇದು ನಾನು ನಿನ್ನ ಸತ್ತಿಲ್ಲ ಕಣೋ, ಜೀವಂತವಾಗಿದ್ದೀನಿ. ನಾನು ಹೇಳಿದ್ರು ಹೆಣ್ಣಾಡದೆ ತಾಳಿ ಕಟ್ಟಬೇಕು ನೀನು.
ಅಪ್ಪಾಜಿ, ನೂರಾರು ವರ್ಷ ಬಾಳ್ ಬದುಕ್ಬೇಕಾದ ನಾನಪ್ಪ. ನಾನು ನೋಡಿದ ಹೆಣ್ಣಿನೊಡನೆ ನೀವು ಮದುವೆ ಮಾಡ್ಬೇಕಾದ್ದು ನಿಮ್ ಕರ್ತವ್ಯಪ್ಪ.
ಜಗದೀಶ, ಈರುಳು ಕಂಡ ಬಾವಿಗೆ ಹಗಲೇ ಬಿದ್ರಂತೆ. ಹಂಗೆ ಕಂಡು ಕಂಡು ಈ ಕೂಡಿನ ಕಟ್ಕೋತೀನಿ ಅಂತೀಯಲ್ಲ, ನಿನ್ನ ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡ್ಬೇಕಾಯ್ತೆ, ಎಚ್ಚರ.
ಅಪ್ಪಾಜಿ, ಇವಳಿಗೋಸ್ಕರ ನಾನು ಬಾಳನ್ನ ತ್ಯಾಗ ಮಾಡ್ತೀನಿ ವಿನಃ ಅನ್ಯನು ಬಯಸುವ ಏಡಿ ನಾನಲ್ಲ. ಬಾ ಜಯಶ್ರೀ, ಅಸಮಣೆ ಕೂತ್ಕೊಂಡು.
ರೀ ಬನ್ರಿ ಇಲ್ಲಿ. ಆವತ್ತು ನೀವೇ ತಾನೇ ನನ್ನ ನೋಡಿ ಮೆಚ್ಚಿದ್ದು?
ಹೌದು.
ಹಾಗಾದ್ರೆ ನಡೀರಿ, ಹಸೆ ಮಣೆ ಮೇಲೆ ಕೂತು ನನಗೆ ತಾಳಿ ಕಟ್ಟಿವ್ರಂತೆ.
ರಾಜಶ್ರೀ, ನೀನು ನಿನ್ನ ಆತ್ಮಪೂರ್ವಕವಾಗಿ ನನ್ನ ಒಪ್ಪಿದ್ಯಾ?
ಅಯ್ಯಯ್ಯಯ್ಯಯ್ಯ ರೀ, ಏನಿಲ್ಲೇನ್ ಕಣಿ ಕೇಳ್ತಾ ಇದ್ದೀನಾ? ಒಂದು ಹೆಣ್ಣಾಗಿ ನಾನೇ ಬಾಯ್ ಬಿಟ್ಟು ಕೇಳ್ತಾ ಇದ್ದೀನಿ ಅಂದ್ರೆ ನೀವು ಬೇರೆ ಕಣಿ ಕೇಳ್ತಾ ಇದೀರಲ್ಲ. ನಡೀರಿ ರೀ.
ರಂಗ, ಇರೋದು ಮಾಂಗಲ್ಯ ಒಂದೇ. ನೀನ್ ಹೋಗಿ ಅರ್ಶನ ದಾರಕ್ಕೆ ಅರ್ಶನ ಕೊನೆ ಕಟ್ಕೊಂಡು ಬೇಗ ತಂದ್ಬಿಡ.
ಆಯ್ತು ಅಪ್ಪ, ತಗೋಬರ್ತೀನಿ.
ದಾರ ದಾರ ಅರಿಶಿನ ದಾರ, ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ಓ ಹೆಣ್ಣಿನ ಬಾಳಿಗೆ ಇದುವೇ ಆಧಾರ.
ಮುಹೂರ್ತ ಮೀರೈತಾರೆ, ತಗಬರೋ ಮಾಂಗಲ್ಯನ.
ನೀನ್ ಯಾಕೆ ಮಾಡ್ತೀನಿ?
ಏ ಅನಿಷ್ಟು ಮುಂಡೆ ಯಜಮಾನ್ರೇ,
ಮುಂದುವರಿಸಿ ಮುಂದುವರಿಸಿ.
ಹಾರ ಬದಲಾಯಿಸ್ಕೊಳ್ಳಿ ಗಂಡು ಹೆಣ್ಣು.
ಶುಕ್ಲಾಂ ವರದಂ ವಿಷ್ಣುಂ ಸಶಿವರ್ಣಂ ಚತುರ್ಭುಜಂ ಪ್ರಸನ್ನವದనం ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಳ ಮಾಂಗಲ್ಯೆ ಸರ್ವೇ ಸರ್ವ ಸಾಧಿಕೆ ಶಿವಂಗೆ ಮಂಗಲಂ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಭದ್ರಾದಿ ಸುಭಗೆ ಸಂಜೀವ ಸವರ್ಸನಾ ಮಾಂಗಲ್ಯಮಾರೋತ್ತಂ ಮಾರ್ತ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮಗಳು ತೀರದ ಸಂಬಂಧ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗುವು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಮಾತಾಡ್ರಿ ಮಾತಾಡ್ರಿ, ಡೈಲಾಗ್ ಮಾತಾಡ್ರಿ, ಡೈಲಾಗ್ ಮಾತಾಡ್ತಾರೆ. ದೇವ್ರು ನಿಮ್ಗೆ ಒಳ್ಳೇದು ಮಾಡ್ಲಿ.
ಹಲೋ ರುದ್ರೇಶ್,
ಬಾರೋ. ಏನೋ ಇಷ್ಟೊಂದು ಲೇಟು?
ನಾನು ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು ಕಣೋ, ಬರೋದು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಆಲ್ the best ಗೆಳೆಯ.
ಸರಿ ಸರಿ, ಊಟ ಮಾಡ್ಕೊಂಡು ಹೋಗೋ.
ಇಲ್ಲ ರುದ್ರೇಶ್, ನನಗೆ ಒಂದು ಇಂಪಾರ್ಟೆಂಟ್ ಆಪರೇಷನ್ ಕೇಸ್ ಬಂದಿದೆ. ನಾನು ಈಗಲೇ ಹಾಸ್ಪಿಟ್ಲಿಗೆ ಹೋಗ್ಬೇಕು. ನಾನು ಆದಷ್ಟು ಬೇಗ ಹೋಗ್ಬೇಕು ಕಣೋ. ನಾನು ಇನ್ ಬರ್ತೀನಿ ರುದ್ರೇಶ್.
ಓಕೆ ಕಣ.
ಒಂದೇ ಬಳ್ಳಿಯ ಎರಡು ಮಲ್ಲಿಗೆ ಮೊಗ್ಗುಗಳು, ಒಂದೇ ಮನೆ ಎರಡು ತುಂಬಿಗಳ ಪಾಲಾದವು. ಒಂದೇ ಮನೆಯ ಎರಡು ವಿಧದ ಹೆಣ್ಣುಗಳಲ್ಲಿ ಒಬ್ಬಳು ಕುರುಡಿ, ಮತ್ತೊಬ್ಬಳು ದೇವಲೋಕದ ಅಪ್ಸರ. ಈ ಎರಡು ವಿಧದ ಹೆಣ್ಣುಗಳಲ್ಲಿ ರುದ್ರೇಶನ ಹೆಂಡತಿ ರಾಜಶ್ರೀ ಫಸ್ಟ್ ಕ್ವಾಲಿಟಿ ಹೆಣ್ಣಾದ್ರು. ಅವಳು ನನಗೆ ಸೆಕೆಂಡ್ ಹ್ಯಾಂಡ್ ಹೆಣ್ಣಾದ್ಲು. ಪರವಾಗಿಲ್ಲ, ಸುಖ ಬಯಸುವ ಬಂಟನಿಗೆ ಅಂತವಳೇ ಮುಗ್ಧವತಿ. ಈ ನನ್ನ ಗೋಮುಖ ವ್ಯಾಘ್ರಾಕೃತಿಯಿಂದ ರಾಜಶ್ರೀಯ ರತಿ ಸುಖ ಪಡೆದು ಪರಮಾನಂದ ಪಡುವುದೇ ಈ ಉದ್ದೇಶದ ಉದ್ದೇಶ. ಹೇಗೋ ನಾನೊಬ್ಬ ಡಾಕ್ಟರ್, ರುದ್ರೇಶನ ಬಿಸ್ನೆಸ್ ಪಾರ್ಟ್ನರ್ ಕೂಡ. ಆಕೆಗೆ ಒಮ್ಮೆ ಹುಷಾರಿಲ್ಲ ಅಂದ್ರೆ ಮುಗೀತು. ಉಪಚರಿಸುವ ನೆಪದಲ್ಲಿ ಉಪಯುಕ್ತವಾದ ಬೀಜವನ್ನೇ ಬಿತ್ತು ಬಿಡ್ತೇನೆ.
ರುದ್ರೇಶ್, ಇದುವರೆಗೂ ನಾನು ನಿನ್ನ ಬಿಸ್ನೆಸ್ ಪಾರ್ಟ್ನರ್, ಇನ್ ಮುಂದೆ ನಿನ್ನ ಲೈಫಿನ ವೈಫಿಗೂ ಪಾರ್ಟ್ನರ್.
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿವ ಬೆಂಕಿಯನ್ನು ಕಣ್ಣಲ್ಲಿಟ್ಟಿರುವ ಭವನು, ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ, ಭಾನುಭೂಮಿ ಸಿಡಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.